ಅರ್ನಿಂಗ್ಸ್ ನೋಡ್ಬೋದು, ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ನಂದು. ಲೈಟ್ ಆಫ್ ಮಾಡೋಣ. ಫುಲ್ ಖಾಲಿ ಎಲ್ ಪಿ ಜಿ. ನಮ್ಮ ಹತ್ರಲ್ಲಿ ಮುನ್ನೂರ ಅರವತ್ತೆಂಟು ರೂಪಾಯಿ ಮಾಡಿದ್ದೀನಿ. ರ್ಯಾಪಿಡೋದಲ್ಲಿ ಬಂದು ಇನ್ನೂರ ಮೂವತ್ತೊಂಬತ್ತು, ಇದರಲ್ಲಿ ಒಂದು ಆರುನೂರು. ಗೈಸ್, ಮನೆಗೆ ಹೋಗಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಟೈಮ್ ನೋಡಿದ್ರೆ ಏಳು ಗಂಟೆ ಆಯಿತು. ಏಳು ಗಂಟೆಗೆ ಆನ್ ಮಾಡಿ ಇಕ್ಕಿದ್ದೀನಿ. ಗೈಸ್, ಇವಾಗ ಚರ್ಚ್ ಸ್ಟ್ರೀಟಲ್ಲಿ ಡ್ರಾಪ್ ಮಾಡಿದೆ. ಇಲ್ಲೇ ಚರ್ಚ್ ಸ್ಟ್ರೀಟು ಮುಂದೆ. ಆಟೋ ಅಲೋ ಇಲ್ವಲ್ಲ ಒಳಗಡೆ. ನೋಡ್ಕೊಳ್ಳಿ, ಚರ್ಚ್ ಸ್ಟ್ರೀಟಲ್ಲಿ ಯಾರೋ ಗೊತ್ತಿಲ್ಲದ್ರೆ ಇರೋರಿದ್ರೆ ಆಟೋ ಅಲೋ ಇಲ್ಲ ಗುರು. ಗೈಸ್, ಎಲ್ ಪಿ ಜಿ ಖಾಲಿ ಆಗ್ಬಿಟ್ಟೈತೆ ಗೈಸ್. ಎಲ್ ಪಿ ಜಿ ನೋಡ್ಕೊಂಡೇ ಇಲ್ಲ, ಎಲ್ ಪಿ ಜಿ ಖಾಲಿ ಆಗ್ಬಿಟ್ಟೈತೆ. ಪೆಟ್ರೋಲಲ್ಲಿ ಹಾಕಿದ್ದೀನಿ. ಎಲ್ ಪಿ ಜಿ ಬಂದ್ಬಿಟ್ಟು ಅಲ್ಲಿ ಬ್ಲಿಂಕು ಆಗಿಲ್ಲ, ಖಾಲಿ ಆಗ್ಬಿಟ್ಟೈತೆ ಎಲ್ ಪಿ ಜಿ. ಇವಾಗ ಇಲ್ಲಿಂದ ಎಷ್ಟು ಫಸ್ಟ್ ಆರ್ಡ್ರ್ ಡ್ರಾಪ್ ಮಾಡಿದೆ. ಎಷ್ಟು ಕೊಟ್ಟ? ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಕೊಟ್ಟ. ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟವನೆ? ಹದಿನೆಂಟು ರೂಪಾಯಿ ಕೊಟ್ಟವನೆ. ಹದಿಮೂರು ಕಿಲೋಮೀಟ್ರಿಗೆ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಕೊಟ್ಟವನೆ. ಫಸ್ಟ್ ಆರ್ಡ್ರ್ ಡ್ರಾಪ್ ಮಾಡಿದೆ. ಇವಾಗ ಎಲ್ ಪಿ ಜಿ ಹಾಕ್ಕೋಬೇಕು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ? ಫುಲ್ ಖಾಲಿ ಗುರು, ಸ್ಟಾರ್ಟೇ ಆಗ್ತಾಯಿಲ್ಲ ಎಲ್ ಪಿ ಜಿ. ನೋಡ್ಬೋದು, ಸ್ಟಾರ್ಟ್ ಆಗುತ್ತೆ, ಮೂವ್ ಆಗ್ತಾಯಿಲ್ಲ. ಪೆಟ್ರೋಲ್ ಐತೆ ಅನ್ಸುತ್ತೆ ಇದು. ಅದು ಪೆಟ್ರೋಲ್ ಇವಾಗ ಪೆಟ್ರೋಲ್ ಓಡಿಸ್ನಲ್ಲ, ಅದಕ್ಕೆ ಪೆಟ್ರೋಲ್ ಐತೆ ಅನ್ಸುತ್ತೆ. ಎಲ್ ಪಿ ಜಿ ಫುಲ್ ಖಾಲಿ. ಇವಾಗ ಹೋಗಿ ಅಲ್ಲಿ ಎಲ್ ಪಿ ಜಿ ಹಾಕ್ಕೋಬೇಕು. ಇಲ್ಲಿ ನೋಡ್ಬೋದು, ಹನ್ನೆರಡು ಕಿಲೋಮೀಟ್ರಿಗೆ ಇಪ್ಪತ್ತೊಂದು ರೂಪಾಯಿ ಕೊಡ್ತಾವನೆ. ಇವಾಗಲ್ಲ, ಫಸ್ಟ್ ಹೋಗಿ ಎಲ್ ಪಿ ಜಿ ಹಾಕ್ಕೊತೀನಿ. ಎಲ್ ಪಿ ಜಿ ಹಾಕ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಎಷ್ಟು ಏಳ್ನೂರು ಮೀಟ್ರ್ ಐತೆ. ಓಕೆ, ಹೋಗಿ ಎಲ್ ಪಿ ಜಿ ಹಾಕ್ಕೊಂಡು ನಿಮ್ಗೆ ಸಿಗ್ತೀನಿ ರೀ. ಗೈಸ್, ಇವಾಗ ತ್ರೀ ಸಿಕ್ಸ್ಟಿ ಹಾಕ್ಸ್ತಾ ಇದ್ದೀನಿ ಎಲ್ ಪಿ ಜಿ. ಎಷ್ಟು ಲೀಟ್ರ್ ಬರುತ್ತೆ ಅಂತ ನೋಡೋಣ. ತ್ರೀ ಸಿಕ್ಸ್ಟಿಗೆ ಮೂರು ಲೀಟ್ರು ಕಾಣಿಸ್ತೈತಾ ಇಲ್ಲ. ಐದು ಆರು ಲೀಟ್ರ್, ಹ್ಞೂ ಆರು ಲೀಟ್ರ್ ಕರೆಕ್ಟಾಗಿ ಗುರು. ಮಾರ್ತಲ್ಲಿಂದ ಒಂದು ಇಲ್ಲಿಗೆ ಬಿತ್ತು ಸಜ್ಜಾಪುರಗೆ ಮುನ್ನೂರ ಅರವತ್ತೆಂಟು ರೂಪಾಯಿ ಕೊಟ್ಟ. ಇದು I think ಕಮ್ಮಿನೇ ಅನ್ಸತ್ತೆ ಇದು. ಕಮ್ಮಿ ಕೊಟ್ಟವನೇ ಅನ್ಸುತ್ತೆ. ಐನೂರು ಇನ್ನೊಂದು ಕೊಟ್ಟ ಇರಿ. ಯಾರೋ ಬೇರೆಯವ್ರು ಎತ್ಕೊಬಿಟ್ರು ಅನ್ಸುತ್ತೆ. ಬೇರೆಯವ್ರು ಎತ್ಕೊಬಿಟ್ರು ಯಾರೋ. ಎಕ್ಸೆಪ್ಟ್ ಮಾಡಿದೆ, ಎತ್ಕೊಳಕ್ಕಾಗಿಲ್ಲ. ಓಕೆ ಬಿಡಲಿ, ಹ್ಞೂ ಸರಿ ಬಿಡಿ, ಪರವಾಗಿಲ್ಲ, ಹೋದ್ರೆ ಹೋಗ್ಲಿ. ಇಪ್ಪತ್ತ್ಮೂರು ಕಿಲೋಮೀಟ್ರಿಗೆ ಇದು ಕೊಟ್ಟಿರೋದು ನನಗೆ ಮುನ್ನೂರ ಅರವತ್ತ ಎಂಟು ರೂಪಾಯಿ ಕೊಟ್ಟವನೆ. ಕಾಣಿಸ್ತೈತೆ ಇಲ್ಲಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಎತ್ಕೊಳ್ಳಿ. ಇಪ್ಪತ್ನಾಲ್ಕು ಕಿಲೋಮೀಟ್ರ್ ನಂಗೆ ಕೊಟ್ಟಿರೋದು ಮುನ್ನೂರ ಅರವತ್ತ ಎಂಟು ರೂಪಾಯಿ ಕೊಟ್ಟವನೆ. ಹದಿನೈದು ರೂಪಾಯಿ ಕೊಟ್ಟವನೆ ಕಿಲೋಮೀಟ್ರಿಗೆ. ಈ ಆರ್ಡ್ರು ಕಂಪ್ಲೀಟ್ ಮಾಡಿದೆ, ಇವಾಗ ತಾನೇ ಡ್ರಾಪ್ ಮಾಡಿದೆ. ಇಲ್ಲೇ ಲೊಕೇಶನ್ನು ನಿಮ್ಮ ಮುಂದೆ ಡ್ರಾಪ್ ಮಾಡಿದೆ. ಇವಾಗ ನೆಕ್ಸ್ಟ್ ಆರ್ಡ್ರ್ ವೆಯ್ಟ್ ಮಾಡೋಣ. ಐನೂರು ರೂಪಾಯಿ ಕೊಟ್ಟ, ಯಾರೋ ಎತ್ಕೊಬಿಟ್ರು. ಹೋದ್ರೆ ಹೋಗ್ಲಿ, ನಮ್ಮ ಲಕ್ಕಿಲ್ಲ ಅನ್ಸುತ್ತೆ ಅದು.
ನೆಕ್ಸ್ಟ್ ಆರ್ಡ್ರು ನೋಡೋಣ. ಓಲಾದು ಏನು ಆಗ್ಬಿಟ್ಟೈತೆ ಗುರು, ಓಲಾ ಓಪನ್ ಆಗ್ತಾ ಇಲ್ಲ. ಓಲಾದು ಕೇಳಿದೆ ಅವ್ರು ಗೊತ್ತಿರೋರ ಹತ್ರ ಒಬ್ರ ಹತ್ರ, ಅವ್ರು ಇದ್ಕೊಂಡು ಹನ್ನೆರಡು ಗಂಟೆ ಮೇಲೆ ಚೆಕ್ ಮಾಡ್ತೀನಿ ಅಂದರು. ಎಲ್ಲಿ ತಿರ್ಗಾ ಫೋನೇ ಮಾಡಿಲ್ಲ ಅವರು. ಸರಿ ನಾನು ಸುಮ್ಮನೆ ಆಗ್ಬಿಟ್ಟೆ. ನಿಮ್ಗೇನಾದರೂ ಊಬರ್ I D ಮಾಡಬೇಕು ಅಂತಿದ್ರೆ, ಊಬರ್ ಆಗಲಿ ಯಾವುದೇ ಆಗಲಿ ಮಾಡಬೇಕು ಅಂತಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಮಾಡಿಕೊಡ್ತೀನಿ. ಅದು ಚಾರ್ಜ್ ಆಗುತ್ತೆ ಮಾಡೋಕ್ಕೆ, ಟೂ ಹಂಡ್ರೆಡ್ ಏನೋ two hundred three hundred ಆಗ ತ್ರೀ ಹಂಡ್ರೆಡ್ ಆಗುತ್ತೆ ಮಾಡೋದಕ್ಕೆ. ನಿಮಗೆ ಡಿಸ್ಕೌಂಟ್ ಮಾಡಿ ಒಂದು ಟೂ ಹಂಡ್ರೆಡ್ ಮಾಡಿಕೊಡ್ತೀನಿ. ಯಾವುದೇ I D ಆಗಿರಲಿ ಮಾಡಿಕೊಡ್ತೀನಿ. ನೀವು ಬೇಕು ಅಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಅಲ್ಲಿ ಮೆಸೇಜ್ ಹಾಕಿ ಈ ಥರ ಮಾಡಬೇಕು ಅಂತೇಳಿ ಮಾಡಿಕೊಡ್ತೀನಿ. ಇಮಿಡಿಯೇಟ್ ಆಗುತ್ತೆ ಗುರು, ಇಮಿಡಿಯೇಟ್ ಮಾಡಿಕೊಡ್ತೀನಿ. ಇಮಿಡಿಯೇಟು ಒಂದು ಒಂದು ಹತ್ತು ನಿಮಿಷ ಒಳಗಡೆ ಮಾಡಿಕೊಡ್ತೀನಿ. ಇದು ಝೋನಾ, ಇದು ಏನಿದು ಝೋನಾ ಏನಿದು ಊಬರ್ದು? ಬರೀ ಕರ್ನಾಟಕನ ಎಲ್ಲೆಲ್ಲೋ ಐತಲ್ಲ ಗುರು ಝೋನ್. ಇದು ಝೋನೋ ಏನೋ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ. ಬೇಡ, ಆ ಥರ ಕೊಡ್ತಾವನ. ಲಾಂಗ್ ಎತ್ಕೊತೀನಿ, ಶಾರ್ಟ್ ಎಲ್ಲ ಬೇಡ, ಯಾಕಂದರೆ ಇವತ್ತು ಟ್ರಾಫಿಕ್ ಇರಲ್ಲ, ಸಂಡೇ ಅಲ್ವಾ, ಟ್ರಾಫಿಕ್ ಇರಲ್ಲ ಅದಕ್ಕೇನೆ. ಎಷ್ಟಾಯ್ತು ಇವಾಗ ಅರ್ನಿಂಗ್ಸು? ಮುನ್ನೂರ ಅರವತ್ತೆಂಟು, ಒಂದು ಮುನ್ನೂರ ಮೂವತ್ತೆಂಟು, ಎಲ್ಲ ಒಂದು ಐನೂರ ಐನೂರು ಆರುನೂರು ರೂಪಾಯಿ ಆಯಿತು ಇವತ್ತು. ಆರುನೂರು ರೂಪಾಯಿ ಆಗೈತೆ. ಟೈಮು ಹನ್ನೆರಡು ಹದಿನೆಂಟು ಆಗೈತೆ, ಆರುನೂರು ರೂಪಾಯಿ ಆಗೈತೆ ಅರ್ನಿಂಗ್ಸು. ಎಲ್ ಪಿ ಜಿನೂ ಹಾಕ್ಕೊಂಡೆ, ಮುನ್ನೂರ ಐವತ್ತಕ್ಕೆ ಹಾಕ್ದೆ ಗುರು ಎಲ್ ಪಿ ಜಿ. ಅಲ್ಲಿ ನೋಡಿ ರೆಡ್ಡಲ್ಲೇ ಐತೆ. ಮೈಲೇಜು ಟ್ವೆಂಟಿ ಟು ಅಷ್ಟೇ ಇದು, ಪರವಾಗಿಲ್ಲ. ಓಕೆ, ವೆಯ್ಟ್ ಮಾಡೋಣ, ನೆಕ್ಸ್ಟ್ ಡ್ಯೂಟಿ ಯಾವುದಾದ್ರು ಬಿದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಗೈಸ್, ಇವಾಗ ಚರ್ಚ್ ಸ್ಟ್ರೀಟಲ್ಲಿ ಡ್ರಾಪ್ ಮಾಡಿದೆ, ಇಲ್ಲೇ ಚರ್ಚ್ ಸ್ಟ್ರೀಟು ಮುಂದೆ. ಆಟೋ ಅಲೋ ಇಲ್ವಲ್ಲ ಒಳಗಡೆ. ಇಲ್ಲಿ ನೋಡ್ಕೊಳ್ಳಿ, ಚರ್ಚ್ ಸ್ಟ್ರೀಟಲ್ಲಿ ಯಾರೋ ಗೊತ್ತಿಲ್ಲದ್ರೆ ಇರೋರಿದ್ರೆ ಆಟೋ ಅಲೋ ಇಲ್ಲ ಗುರು, ಎಂಟ್ರಿ ಇಲ್ಲ, ಹುಷಾರಾಗಿರಿ. ಲಾಕ್ ಆಯ್ದ್ರೆ ಮುಗೀತು, ಅಲ್ಲೇ ಪೊಲೀಸ್ ಇರ್ತಾನೆ, ಟರ್ನಿಂಗಲ್ಲೇ ಇರ್ತಾನೆ, ಲಾಕ್ ಮಾಡೋಕ್ಕಂತಾನೆ ಇರ್ತಾನೆ. ಲಾಕ್ ಮಾಡ್ದ ಅಂದ್ರೆ ಫೈನ್ ಹಾಕ್ತಾನೆ. ಅದಕ್ಕೆ ಚರ್ಚ್ ಸ್ಟ್ರೀಟಲ್ಲಿ ಅಲೋ ಇಲ್ಲ. ಇದರಲ್ಲಿ ಊಬರಲ್ಲಿ ನಾನ್ನೂರು ರೂಪಾಯಿ ಮಾಡಿದೆ. ಮತ್ತು ಇದರಲ್ಲಿ ಯಾವುದಪ್ಪ ಇದು, ನಮ್ಮ ಹತ್ರಲ್ಲಿ ಮುನ್ನೂರ ಅರವತ್ತೆಂಟು ರೂಪಾಯಿ ಮಾಡಿದ್ದೀನಿ. ರ್ಯಾಪಿಡೋದಲ್ಲಿ ಬಂದು ಇನ್ನೂರ ಮೂವತ್ತೊಂಬತ್ತು, ಇದರಲ್ಲಿ ಒಂದು ಆರುನೂರು ಆರುನೂರ ಇಪ್ಪತ್ತೆರಡು ರೂಪಾಯಿ ಮಾಡಿದ್ದೀನಿ. ನೆಕ್ಸ್ಟ್ ಆರ್ಡ್ರ್ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಆರ್ಡ್ರು ಯಾವುದೂ ಇಲ್ಲ ಪ್ರಸ್ತುತ ಇವಾಗ. ನಮ್ಮ ಏರಿಯಾ ಸೈಡ್ ಬೇಕು, ಏನೇ ಮನೆಯಿಂದ ಫೋನ್ ಹಾಕಿದ್ರು ಸ್ವಲ್ಪ ಏನೋ ಕರೆದ್ರು, ಮನೆ ಸೈಡ್ ಹೋಗ್ಬೇಕು. ಮನೆ ಸೈಡ್ ಆರ್ಡ್ರು ಯಾವುದೂ ಬೀಳ್ತಿಲ್ಲ, ವೆಯ್ಟ್ ಮಾಡ್ತೀನಿ, ಬೀಳತ್ತಾ ಏನು ನೋಡೋಣ. ಟೈಮ್ ಬಂದು ಎರಡು ಏಳಾಯಿತು, ಆಲ್ಮೋಸ್ಟು ಎರಡು ಸಾವಿರದ ಇನ್ನೂರ ಮುನ್ನೂರು ಆಗೈತೆ. ಏಳು ಗಂಟೆಗೆ ಬಂದಿದ್ದು ಒಂಬತ್ತು ಗಂಟೆ ಆಯಿತು. ಅಲ್ಲಿ ಚರ್ಚ್ ಸ್ಟ್ರೀಟಲ್ಲಿ ಇದ್ದೀನಿ, ಆರ್ಡ್ರ್ ಯಾವುದಾದ್ರು ಬೀಳತ್ತಾ ಏನೋ ನೋಡೋಣ. ಏರಿಯಾ ಸೈಡು ಆರ್ಡ್ರ್ ಯಾವುದು ಬಿದ್ದ ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಆರ್ಡ್ರು ಇನ್ನೂ ಯಾವುದೂ ಇಲ್ಲ, ಸರಿನಾ? ಗಂಟೆ ಆಯಿತು, ಮೂರು ಎರಡು ಇಟ್ಕೊಳ್ಳಿ. ಮನೆ ಸೈಡೇ ಆರ್ಡ್ರ್ ಕೊಟ್ಟಾಗರು ನಮ್ಮ ಹತ್ರಲ್ಲಿ, ಅದಕ್ಕೆ ಮನೆಗೆ ಬಂದೆ ಮನೆ ಸೈಡು. ಇವಾಗ ನಮ್ಮ ಹತ್ರಲ್ಲಿ ಆರುನೂರ ನಾ ಆರುನೂರ ನಲ್ವತ್ತಾಗೈತೆ. ಊಬರಲ್ಲಿ ಬಂದ್ಬಿಟ್ಟು ಆರುನೂರ ಇಪ್ಪತ್ತಾರು ಆಗೈತೆ. ಮಹದೇವಪುರ ಕೊಡ್ತಾವನೆ. ಮತ್ತು ರ್ಯಾಪಿಡೋದಲ್ಲಿ ಇನ್ನೂರ ಮೂವತ್ತೊಂಬತ್ತು. ಟೋಟಲ್ಲು ಸಾವಿರದ ಐನೂರೇನೋ ಮಾಡಿದ್ದೀನಿ. ಸಾವಿರದ ಐನೂರ ಐವತ್ತೈದು ರೂಪಾಯಿ ಮಾಡಿದ್ದೀನಿ. ಸಾವಿರ ಸಾವಿರದ ಐನೂರ ಐದು ರೂಪಾಯಿ ಮಾಡಿದ್ದೀನಿ ಗುರು. ಮೂರು ಗಂಟೆಗೆ ಆರ್ಡ್ರ್ ಕಮ್ಮಿ, ಆರ್ಡ್ರ್ ಇಲ್ಲ ಅಷ್ಟೊಂದು. ವೆಯ್ಟ್ ಮಾಡ್ತಾ ಇದ್ದೀನಿ ಅದೇ ಆರ್ಡ್ರಿಗೆ. ಆರ್ಡ್ರ್ ಯಾವುದು ಇನ್ನೂ ಇಲ್ಲ. ಮನೆ ಕಡೆ ಸ್ವಲ್ಪ ಕೆಲಸ ಐತೆ, ಮನೆ ಹತ್ರ ಹೋಗ್ಬಿಟ್ಟು ಇನ್ನು ಆಮೇಲೆ ತಿರ್ಗಾ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ನೋಡ್ಬೋದು ಆರ್ಡ್ರ್ ಕೊಡ್ತಾವನೆ. Pickup three kilometre, one point three seven point six drop, ನೂರ ಐವತ್ತೊಂದು ರೂಪಾಯಿ ಕೊಡ್ತಾವನೆ. ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಆರ್ಡ್ರ್ ಯಾವುದು ಇಲ್ಲ. ಮನೆ ಹತ್ರ ಹೋಗ್ಬಿಟ್ಟು ಆಮೇಲೆ ತಿರ್ಗಾ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮನೆ ಹತ್ರ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಆಮೇಲೆ ತಿರ್ಗಾ ಡ್ಯೂಟಿ ಸ್ಟಾರ್ಟ್ ಮಾಡೋದು. ಇವಾಗ ಇನ್ನು ಮನೆ ಸೈಡ್ ಯಾವ್ದಾದ್ರು ಬೀಳತ್ತಾ ಅಂತ ನೋಡ್ತಾ ಇದ್ದೀನಿ. ಮನೆ ಸೈಡ್ ಯಾವುದು ಬೀಳ್ತಿಲ್ಲ. ಓಕೆ ಬನ್ನಿ, ಮನೆ ಸೈಡ್ ಯಾವ್ದಾದ್ರು ಡ್ರಾಪ್ ಮಾಡಿ ಆಮೇಲೆ ನಿಮಗೆ ತಿರ್ಗಾ ಡ್ಯೂಟಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ ಬನ್ನಿ. ಗೈಸ್, ಮನೆಗೆ ಹೋಗಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಟೈಮ್ ನೋಡಿದ್ರೆ ಏಳು ಗಂಟೆ ಆಯಿತು. ಏಳು ಗಂಟೆಗೆ ಆನ್ ಮಾಡಿ ಇಕ್ಕಿದ್ದೀನಿ ರ್ಯಾಪಿಡೋ ಮತ್ತು ಊಬರು. ಬೀಳ್ತೈತೆ ಯಾವುದು ಗುರು? ಸಜ್ಜಾಪುರ. ಸಜ್ಜಾಪುರ ಹೋಗೋಣವಾ? ಆ ಕಡೆ ತಿರ್ಗಿ ರಿಟರ್ನ್ ಆರ್ಡ್ರ್ ಬೀಳಲ್ಲ ಅದೇನೆ. ನೋಡ್ತಾ ಇದ್ದೀನಿ ಯಾವುದು ಇಲ್ಲ ಈ ಕಡೆ. ನೋಡಿ, ನಲ್ವತ್ತು ಎಂಬತ್ತ ನಾಲ್ಕು ರೂಪಾಯಿಗೆ ನಲ್ವತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾವನೆ. ಊಬರಲ್ಲಿ ಊಬರಲ್ಲಿ ನೋಡ್ಬೋದು, ಊಬರಲ್ಲೂ ಕೊಡ್ತಾವನೆ. ನಮ್ಮ ಯಾತ್ರಿ ಆನ್ ಮಾಡಿಕ್ಕಿಲ್ಲ ಇನ್ನ. ಲೋಕಲ್ ಲೋಕಲೆಲ್ಲ ಮಾಡ್ಬೋದು, ಬಟ್ ನಮ್ಮ ವರ್ತೂರು ಜಾಮ್ ಐತೆ ಗುರು, ಫುಲ್ ರೋಡ್ ಭಯಂಕರ ಜಾಮ್ ಐತೆ. ಇವತ್ತು ಸಂಡೇ ಬರಲ್ವಾ, ಅದರಿಂದ ಐದು ಕಿಲೋಮೀಟ್ರ್ ವರ್ತೂರ ಎಲ್ಲಿ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ಎಂಬತ್ನಾಲ್ಕು ಪ್ಲಸ್ ಒಂದು ನಲ್ವತ್ತು ಐವತ್ತು ರೂಪಾಯಿ ಕೊಡ್ತಾವ್ನೆ ಇಟ್ಕೊಳ್ಳಿ. ಹಾಂ, ವೆಯ್ಟ್ ಮಾಡೋಣ, ಯಾವುದಾದ್ರೂ ಒಳ್ಳೆ ಆರ್ಡ್ರ್ ಬಿತ್ತು ಅಂದರೆ ಎತ್ಕೊಂಡು ನಿಮಗೆ ಸಿಗ್ತೀನಿ ಬನ್ನಿ. ಸ ಗ್ಯಾಸ್ ಖಾಲಿ ಆಯಿತು, ಎಲ್ ಪಿ ಜಿ ಖಾಲಿ ಆಯಿತು ಗಾಯ್ಸ್, ಎಲ್ ಪಿ ಜಿ ಖಾಲಿ, ಫುಲ್ ರೆಡ್ಡಲ್ಲಿ ಐತೆ. ಲೈಟ್ ಆಫ್ ಮಾಡೋಣ. ಫುಲ್ ಖಾಲಿ ಎಲ್ ಪಿ ಜಿ. ಮುನ್ನೂರೈವತ್ತೇನು ಹಾಕ್ಸಿದ್ದು, ಫುಲ್ ಖಾಲಿ ಆಗ್ಬಿಟ್ಟೈತೆ ಯಪ್ಪ. ಟೈಮು ಹತ್ತುವರೆ ಆಯಿತು. ಪೆಟ್ರೋಲು ಐತೆ ಪರವಾಗಿಲ್ಲ, ಗ್ಯಾಸು ನಂಬ್ಕೊಂಡಿದ್ದಿದ್ರೆ ನನ್ನ ಕತೆ ಗೋವಿಂದ ಆಗ್ತಾಯಿತ್ತು. ಅದು ನಾನು ಪೆಟ್ರೋಲ್ ಹಾಕ್ಸೋದು ಬೇಡ, ಐತಲ್ಲ ಗ್ಯಾಸ್ ಅಂದ್ಕೊಂಡಿದ್ದೆ, ಏನಕ್ಕೆ ಸುಮ್ಮನೆ ಹಾಕ್ಸೋದು ಅಂತೇಳಿ. ಇವಾಗ ಹಾಕಿದ್ದಕ್ಕೂ ಒಂದು ಯೂಸ್ ಆಯಿತು. ಡೈಲಿ ಕಂಟೆಂಟಲ್ಲಿ ಈ ಥರ ಎಲ್ಲ ನೋಡ್ಬೋದು, ಗ್ಯಾಸ್ ಖಾಲಿ ಆಗಿರೋದೆಲ್ಲ.
ಇವತ್ತಿನ ಅರ್ನಿಂಗ್ಸ್ ಹೇಳುವ ಸಮಯ ಎಷ್ಟಾಗೈತೆ ಏನು ಅಂತ ಬನ್ನಿ, ನಿಮ್ಗೆ ಹೇಳ್ತೀನಿ ಎಷ್ಟಾಗೈತೆ ಏನು ಅಂತ. ಗೈಸ್, ಅರ್ನಿಂಗ್ಸ್ ಹೇಳುವ ಸಮಯ ಎಷ್ಟಾಗೈತೆ ಅಂತ ರ್ಯಾಪಿಡೋದಲ್ಲಿ ನೋಡ್ಬೋದು, ಸಾವಿರದ ಇನ್ನೂರ ತೊಂಬತ್ತೇಳು ರೂಪಾಯಿ ಆಗುತ್ತೆ. ಕ್ಯಾಲ್ಕುಲೇಟ್ ಹಾಕೋಣ. ಕ್ಯಾಲ್ಕುಲೇಟರು ಸಾವಿರದ ಮುನ್ನೂರ ಇಕ್ಕೊಳ್ಳಿ, ಪ್ಲಸ್ ಆರುನೂರ ನಲ್ವತ್ತು ನಮ್ಮ ಯಾತ್ರೆ ಒತ್ತು ಪ್ಲಸ್ ಊಬರು ಎಂಟುನೂರ ಐವತ್ತೊಂಬತ್ತು, ಎಂಟುನೂರ ಐವತ್ತ ಒಂಬತ್ತು. ಅರ್ನಿಂಗ್ಸ್ ನೋಡ್ಬೋದು, ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ನಂದು. ಆ, ಇದು day five day five one lakh ಚಾಲೆಂಜಲ್ಲಿ earnings ಬಂದು ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಅದು ಸ್ವಲ್ಪ ಮಧ್ಯಾಹ್ನ ಟೈಮ್ ಕೆಲ್ಸಕ್ಕೆ ಹೋಗಿಲ್ಲ, ಅದೇ ಮನೆ ಹತ್ರ ಸ್ವಲ್ಪ ಕೆಲಸ ಐತಂತ ಮನೆ ಸೈಡ್ ಬಂದಿದ್ದೆ. ಆಮೇಲೆ ತಿರ್ಗಾ ಹೋಗಿ ಕೆಲಸ ಸ್ಟಾರ್ಟ್ ಮಾಡಿ ತಿರ್ಗಾ ಮಾಡಿದ್ದು. ಒನ್ ಅವರು ಎಷ್ಟು, ಟೂ ಅವರ್ಸ್ ಏನೋ ರೆಸ್ಟ್ ತಗೊಂಡೆ. ಆ, ಆಮೇಲೆ ತಿರ್ಗಾ ಸ್ಟಾರ್ಟ್ ಮಾಡಿದ ಕೆಲಸ. ಪರವಾಗಿಲ್ಲ, ಇವತ್ತು ಆರ್ಡ್ರು ಇಲ್ಲ ಅಂದ್ಕೊಂಡಿದ್ದೆ. ಆ, ನಾನು ಎರಡು ಅವರ್ ರೆಸ್ಟ್ ತಗೊಂಡಿದ್ನಲ್ಲ, ಅದೇ ಟೈಮ್ ವೇಸ್ಟ್ ಆಗಿದ್ದು. ಅದಕ್ಕೆ ಆ, ಇವತ್ತು ಅರ್ನಿಂಗ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ಇಟ್ಕೊಳ್ಳಿ. ಆ, ನೋಡ್ಬೋದು, day four day five earnings day five earnings ಬಂದ್ಬಿಟ್ಟು ಒನ್ ಲ್ಯಾಕ್ ಚಾಲೆಂಜಲ್ಲಿ ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ಮಾಡಿದ್ದೀನಿ. ಆ, ಇವಾಗ ಮನೆಗೆ ಹೋಗೋ ಸಮಯ ಆಲ್ಮೋಸ್ಟ್ ಹನ್ನೊಂದುವರೆ ಆಗೈತೆ. ಆ, ಮನೆಯಿಂದ ಫೋನು ಮಾಡಿದ್ರು, ಇನ್ನೂ ಬಂದಿಲ್ಲ ಅಂತೇಳಿ. ಅದಕ್ಕೆ ಹೋಗ್ತಾ ಇದ್ದೀನಿ ಮನೆ ಸೈಡ್. ಇನ್ನೇನು ಹತ್ರ ಬಂದೆ ಮನೆ ಹತ್ರ, ಅದಕ್ಕೆ ಅರ್ನಿಂಗ್ಸ್ ತೋರ್ಸೋಣ ಅಂತ ನಿಲ್ಲಿಸಿದೆ. ಆ, ಇವತ್ತಿನ ಅರ್ನಿಂಗ್ಸ್ ಇಷ್ಟು. ಇದ್ರ ಬಗ್ಗೆ ನೀವೇನಾದ್ರು ಕಮೆಂಟ್ ಹಾಕಿರಿ. ಆ, ಇಷ್ಟು ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye guys.